ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ವಿಶ್ವದ ಅತ್ಯಂತ ದೊಡ್ಡ ಶ್ರೀಮಂತ ವ್ಯಕ್ತಿಯಾದ ವಾರನ್ ಬಫೆಟ್ ರವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ವಾರನ್ ಬಫೆಟ್ ರವರು ಒಬ್ಬ ಅಮೆರಿಕನ ಉದ್ಯಮಿಯಾಗಿದ್ದಾರೆ, ಹೂಡಿಕೆದಾರ ಮತ್ತು ಲೋಕೋಪಕಾರಿ. ಬರ್ಕ್ಷೈರ್ ಹತ್ವೇದ ಸಿಇಒ ಕೂಡ ಆಗಿದ್ದಾರೆ. ಅರವತ್ತೆರಡು ಶತಕೋಟಿನಷ್ಟು ನಿವ್ವಳ ಆದಾಯವನ್ನು ಹೊಂದಿದ್ದಾರೆ. ವಿಶ್ವದಲ್ಲಿಯೇ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಇವರು ಎರಡ್ ಸಾವಿರದ ಒಂಬತ್ತರಲ್ಲಿ ಅನೇಕ ಶತಕೋಟಿ ಡಾಲರ್ಗಳನ್ನು ದತ್ತಿಗೆಗಳಿಗೆ ದಾನ ಮಾಡಿದರು. ನಂತರ ಬಫೆಟ್ ಅವರ ನಿವ್ವಳ ಆದಾಯವು ನಲವತ್ತು ಶತಕೋಟಿನಷ್ಟು ಆದಾಯದೊಂದಿಗೆ ಯುನೈಟೆಡ್ ಸ್ಟೇಟ್ನ ಎರಡನೇ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಶತಮಾನದ ಆರಂಭದಲ್ಲಿ ಅತ್ಯಂತ ಯಶಸ್ವಿ ಹೂಡಿಕೆದಾರರೆಂದು ಪರಿಗಣಿಸಲ್ಪಟ್ಟಿದ್ದಾರೆ. ಇವರು ಹತ್ತೊಂಬತ್ತು ನೂರ ಮೂವತ್ತು ಆಗಸ್ಟ್ ಮೂವತ್ತರಂದು ನೆಬ್ರಾಸ್ಕಾದ ಒಮಾಹಾದಲ್ಲಿ ಜನಿಸಿದರು. ಇವರು ಹುಟ್ಟೋ ಒಂದು ವರ್ಷದ ಮುಂಚೆ ಅಮೆರಿಕದಲ್ಲಿ ಯಾವಾಗಲೂ ಆಗದ ಫೈನಾನ್ಸಿಯಲ್ ಕ್ರೈಸಿಸ್ ಆಗಿರುತ್ತದೆ. ಈ ಫೈನಾನ್ಸಿಯಲ್ ಕ್ರೈಸಿಸ್ನಿಂದಲೇ ಇವರ ತಂದೆಯವರಿಗೆ ಕೆಲಸ ಹೋಗಿರುತ್ತದೆ. ವಾರನ್ ಬಫೆಟ್ ಹುಟ್ಟಿದಾಗಲೂ ಇವರ ತಂದೆಗೆ ಯಾವುದೇ ಕೆಲಸ ಅನ್ನೋದು ಇರೋದಿಲ್ಲ. ಪ್ರತಿದಿನ ಯಾವುದಾದರೂ ಒಂದು ಕೆಲಸ ಹುಡುಕಿಕೊಳ್ಳುತ್ತಾ ಇರ್ತಾರೆ. ಈ ಸಮಯದಲ್ಲಿ ಇವರ ಕುಟುಂಬಕ್ಕೆ ತುಂಬಾ ಕಷ್ಟ ಆಗುತ್ತದೆ. ಇವರ ತಾಯಿ ತನ್ನ ಒಂದು ಹೊತ್ತಿನ ಊಟವನ್ನು ಮಕ್ಕಳಿಗೆ ಹಾಗೂ ಗಂಡನಿಗೆ ಎತ್ತಿಡುವಂತಹ ಪರಿಸ್ಥಿತಿ ಇರುತ್ತದೆ. ಇದನ್ನೆಲ್ಲ ನೋಡಿಕೊಂಡು ಬೆಳೆದಂತ ವಾರನ್ ಬಫೆಟ್ ಅವರಿಗೆ ಲೈಫ್ನಲ್ಲಿ ದುಡ್ಡು ಎಷ್ಟು ಮುಖ್ಯ ಅನ್ನೋದು ಬಹಳ ಚಿಕ್ಕ ವಯಸ್ಸಿಗೆ ಗೊತ್ತಾಗುತ್ತದೆ. ಇವರು ತಮ್ಮ ಆರನೇ ವಯಸ್ಸಿಗೆ ತಮ್ಮ ತಾತನ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಅದಲ್ಲದೆ ಇವರು ಕೋಕೋ ಕೋಲಾ ಬಾಟಲ್ಗಳನ್ನ ರೋಡ್ ರೋಡ್ನಲ್ಲಿ ಸುತ್ತಾಡುತ್ತಾ ಅದನ್ನ ಮಾರ್ತಾ ಇರ್ತಾರೆ. ಇದೇ ಸಮಯದಲ್ಲಿ ಇವರಿಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಗೊತ್ತಾಗುತ್ತದೆ. ಇದುವರೆಗೆ ಇವರು ಸೇವಿಂಗ್ಸ್ ಮಾಡಿರೋ ಹಣದಲ್ಲಿ ಲೈಫ್ನಲ್ಲಿ ಮೊದಲ ಬಾರಿಗೆ ಸ್ಟಾಕ್ ಮಾರ್ಕೆಟ್ ಅನ್ನ ಎಂಟ್ರಿ ಕೊಡ್ತಾರೆ. ಅದು ಕೂಡ ಕೇವಲ ಹನ್ನೊಂದನೇ ವಯಸ್ಸಿಗೆ. ಇವರ ಬಳಿ ಇದ್ದ ಸೇವಿಂಗ್ಸ್ ಹಣದಿಂದ ಸಿಟಿ ಸರ್ವಿಸ್ ಅನ್ನೋ ಒಂದು ಕಂಪನಿಯ ಶೇರ್ ಅನ್ನ ಮೂವತ್ತೆಂಟು ಡಾಲರ್ ಪರ್ ಶೇರ್ಗೆ ಹಾಗೂ ಮೂರು ಶೇರ್ಗಳನ್ನ ಬೈ ಮಾಡ್ತಾರೆ. ಇವರು ಶೇರ್ನ ಬೈ ಮಾಡಿ ಕೆಲವು ದಿನಗಳ ನಂತರ ಅದು ಇಪ್ಪತ್ತೇಳು ಡಾಲರ್ಗೆ ಬರುತ್ತದೆ. ನಂತರ ಒಂದೆರಡು ತಿಂಗಳಾದ ಮೇಲೆ ಅದು ವಾಪಸ್ ನಲವತ್ತು ಡಾಲರ್ಗೆ ಹೋಗುತ್ತದೆ. ಹೋದ ಮೇಲೆ ವಾರನ್ ಬಫೆಟ್ ಅವರು ಅದನ್ನ ಸೇಲ್ ಮಾಡಿ ಬಿಡ್ತಾರೆ. ಬೇಗನೆ ಸೇಲ್ ಮಾಡಿ ಬಿಡ್ತಾರೆ, ಯಾಕೆಂದರೆ ಎರಡು ಡಾಲರ್ ಪ್ರಾಫಿಟ್ ಇದೆ ಅಂತ. ನಂತರ ಇನ್ನೆರಡು ತಿಂಗಳಾದ ಮೇಲೆ ಆ ಕಂಪನಿಯ ಶೇರ್ ಎರಡ್ನೂರು ಡಾಲರ್ಗೆ ಮುಟ್ಟುತ್ತದೆ. ಆಗ ವಾರನ್ ಬಫೆಟ್ ಅವರಿಗೆ ಸ್ಟಾಕ್ ಮಾರ್ಕೆಟ್ ಅರ್ಥ ಆಗುತ್ತದೆ. ನಾವು ಚಿಕ್ಕ ಪುಟ್ಟ ದುಡ್ಡಿಗೋಸ್ಕರ ಬೈ ಸೇಲಿಂಗ್ ಮಾಡೋದಾದ್ರೆ ಇಲ್ಲಿ ದುಡ್ಡು ಮಾಡೋದಕ್ಕೆ ಆಗೋದಿಲ್ಲ. ನಾವು ಅದನ್ನ ಲಾಂಗ್ ಟೈಮ್ ಹೋಲ್ಡ್ ಮಾಡ್ಕೋಬೇಕು. ನಾವು ಜಾಸ್ತಿ ದುಡ್ಡನ್ನ ಸಂಪಾದಿಸಬಹುದು ಅನ್ನೋದು ಅವರಿಗೆ ಗೊತ್ತಾಗುತ್ತದೆ. ಇದರ ಜೊತೆಗೆ ವಾರನ್ ಬಫೆಟ್ ಚಿಕ್ಕ ಪುಟ್ಟ ಬಿಸ್ನೆಸ್ ಅನ್ನು ಮಾಡಿಕೊಂಡು ಹೋಗ್ತಾ ಇರ್ತಾರೆ. ನಂತರ ಅವರಿಗೆ ಗೊತ್ತಾಗುತ್ತದೆ, ನಾವು ಈ ರೀತಿ ಮಾಡೋದ್ರಿಂದ ದೊಡ್ಡದಾಗಿ ಏನೂ ಮಾಡೋದಕ್ಕೆ ಆಗೋದಿಲ್ಲ. ಹೀಗಾಗಿ ಗ್ರಾಜುಯೇಷನ್ ಕಂಪ್ಲೀಟ್ ಆದ್ಮೇಲೆ ವಾರನ್ ಬಫೆಟ್ ಅವರು ಫುಲ್ ಟೈಮ್ ಇನ್ವೆಸ್ಟರ್ ಆಗಬೇಕು ಅಂತ ಟ್ರೈ ಮಾಡ್ತಾ ಇರ್ತಾರೆ. ಆದರೆ ಅವರ ಮನೆಯಲ್ಲಿ ಇದಕ್ಕೆ ಒಪ್ಪೋದಿಲ್ಲ. ಸ್ಟಡಿ ಕಂಪ್ಲೀಟ್ ಮಾಡು ಅಂತ ಅವರಿಗೆ ಒತ್ತಾಯ ಮಾಡ್ತಾರೆ. ನಂತರ ಅವರು ಕೊಲಂಬಿಯಾದ ಬಿಸ್ನೆಸ್ ಸ್ಕೂಲ್ಗೆ ಅಪ್ಲೈ ಮಾಡ್ತಾರೆ. ಅಲ್ಲಿ ಸೀಟ್ ಸಿಗುತ್ತದೆ. ಇಲ್ಲಿ ಆಶ್ಚರ್ಯ ಏನು ಅಂದ್ರೆ, ವಾರನ್ ಬಫೆಟ್ ಅವರು ಕಳೆದ ವರ್ಷದಿಂದ ಒಂದು ಬುಕ್ ಅನ್ನು ಓದ್ತಾ ಇರ್ತಾರೆ. ಆ ಬುಕ್ ನೇಮ್ ಬಂದು the intelligent investor. ಆ ಬುಕ್ನ ಬರೆದವರು ಕೊಲಂಬಿಯಾದ ಯೂನಿವರ್ಸಿಟಿನಲ್ಲಿ ಲೆಕ್ಚರ್ ಆಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇವರ ಹೆಸರು ಬೆಂಜಮಿನ್ ಗ್ರಹಂ. ಇವರು ಬರೆದಿರುವ ಇಂಟೆಲಿಜೆಂಟ್ ಇನ್ವೆಸ್ಟರ್ ಬುಕ್ ಅನ್ನ Bible of the stock market ಅಂತ ಕರೀತಾರೆ. ಒಮ್ಮೆ ವಾರನ್ ಬಫೆಟ್ ಇವರನ್ನು ಮೀಟ್ ಆದ ಮೇಲೆ ವಾರನ್ ಬಫೆಟ್ ಅವರ ಯೋಚನೆ ಕೂಡ ಬದಲಾಗುತ್ತದೆ. ಇಲ್ಲಿಯವರೆಗೂ ವಾರನ್ ಬಫೆಟ್ ಅವರು ಷೇರುಗಳನ್ನು ಬೈ ಮಾಡ್ತಿದ್ದೇ ಒಂದು ರೀತಿ. ಯಾವುದಾದರೂ ಒಂದು ಶೇರ್ ಬೈ ಮಾಡೋದು, ಅದು ಮೇಲೆ ಹೋದ್ಮೇಲೆ ಸೇಲ್ ಮಾಡೋದು, ಈ ರೀತಿ ಯಾವುದಾದರೂ ಒಂದು ಶೇರ್ ಕೆಳಗೆ ಬಂದ ಮೇಲೆ ಅದನ್ನ ಬೈ ಮಾಡೋದು, ಮತ್ತೆ ಅದು ಮೇಲೆ ಹೋದ ಮೇಲೆ ಸೇಲ್ ಮಾಡೋದು, ಹೀಗೆ ಮಾಡ್ತಾ ಇರ್ತಾರೆ. ಕಂಪ್ನಿ ಬಗ್ಗೆ ಅಷ್ಟಾಗಿ ತಿಳ್ಕೊಳ್ಳೋದೇ ಇರೋದಿಲ್ಲ. ಆದರೆ ಬೆಂಜಮಿನ್ ಗ್ರಹಂ ಅವರನ್ನು ಮೀಟ್ ಆದ ಮೇಲೆ ಇವರ ಯೋಚನೆಯೇ ಬದಲಾಗಿ ಬಿಡುತ್ತದೆ. ಹೇಗೆ ಅಂದರೆ, ನೀನು ಯಾವುದೇ ಒಂದು ಕಂಪನಿಯ ಶೇರನ್ನು ಬೈ ಮಾಡ್ತಾ ಇದೀಯಾ ಅಂದರೆ ಅದು ಕೇವಲ ಒಂದು ಶೇರ್ ಅಲ್ಲ, ಅದು ಒಂದು ಕಂಪನಿಯ ಭಾಗದ ಬಿಸ್ನೆಸ್ ಆಗಿದೆ. ಆ ಕಂಪನಿಯ ಒಂದು ಭಾಗವನ್ನು ನೀನು ಬೈ ಮಾಡ್ತಾ ಇದೀಯಾ. ಅದಕ್ಕೆ ನೀನು ಯಾವುದೇ ಕಂಪನಿಯ ಮೇಲೆ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಆ ಕಂಪನಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ಇನ್ವೆಸ್ಟ್ ಮಾಡಬೇಕು. ನಂತರ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ವಾರೆನ್ ಬಫೆಟ್ ಅವರು ಒಂದು ಕಂಪನಿಯನ್ನ ಬೈ ಮಾಡ್ತಾರೆ. ಆ ಕಂಪನಿಯ ಹೆಸರೇ ಬರ್ಷರ್ ಹತ್ವೆ. ಈ ಕಂಪನಿ ಒಂದು ಟೆಕ್ಸ್ಟೈಲ್ ಕಂಪನಿ ಆಗಿರುತ್ತೆ. ಆ ಸಮಯದಲ್ಲಿ ಕಂಪನಿ ತುಂಬಾನೇ ಕಷ್ಟದಲ್ಲಿರುತ್ತದೆ. ಇದರಿಂದ ಈ ಕಂಪನಿಯ ಶೇರ್ ಪ್ರೈಸ್ ಮಾರ್ಕೆಟ್ನಲ್ಲಿ ಕೆಳಗೆ ಬಂದು ಆ ಸಮಯದಲ್ಲಿ ಇದರ share price seven point five dollar ಇರುತ್ತದೆ. ಆದರೆ ಈ ಕಂಪನಿಯ ಬುಕ್ ವ್ಯಾಲ್ಯೂ ಲೆವೆನ್ ಡಾಲರ್ ಇರುತ್ತೆ. ಅಂದರೆ ಈ ಕಂಪನಿಯ ಶೇರ್ ಪ್ರೈಸ್ಗಿಂತ ಅಸೆಟ್ ಜಾಸ್ತಿ ಇದೆ ಅಂತ. ಈ ಕಾರಣಕ್ಕೆ ವಾರೆನ್ ಬಫೆಟ್ ಅವರು ಕಂಪನಿಯನ್ನ ಶೇರ್ನ ಬೈ ಮಾಡ್ತಾರೆ. Seven point five dollar per ಶೇರ್ನ ಹಾಗೆ ಈ ಕಂಪನಿ ಎರಡು ವರ್ಷ ಓನ್ ಮಾಡಿದ ಮೇಲೆ ವಾರನ್ ಬಫೆಟ್ ಅವರು ಶೇರ್ನ ಖುದ್ದು ಓನರ್ಗೆ ಸೇಲ್ ಮಾಡೋದಕ್ಕೆ ಹೋದಾಗ ಆ ಓನರ್ ಶೇರ್ ಪ್ರೈಸ್ನಲ್ಲಿ ಮೋಸ ಮಾಡ್ತಾನೆ. ಇದೇ ಕೋಪಕ್ಕೆ ವಾರನ್ ಬಫೆಟ್ ಅವರು ಓಪನ್ ಮಾರ್ಕೆಟ್ನಿಂದ ಕಂಪನಿಯ ಮೆಜಾರಿಟಿ ಆಫ್ನ ಶೇರ್ನ ಬೈ ಮಾಡ್ತಾರೆ. ಈ ರೀತಿ ಬೈ ಮಾಡಿದ ಕಂಪನಿಯ ಮ್ಯಾನೇಜ್ಮೆಂಟ್ ಅನ್ನೇ ಕೆಲಸದಿಂದ ತೆಗೆದು ಹಾಕ್ತಾರೆ. ನಂತರ ಇಡೀ ಕಂಪನಿಯನ್ನು ಇವರ ಕಂಟ್ರೋಲ್ಗೆ ತಗೊಳ್ತಾರೆ. ನಂತರ ವಾರನ್ ಬಫೆಟ್ಗೆ ಅವರಿಗೆ ಅರ್ಥವಾಗುತ್ತದೆ, ನಾನು ದುಡುಕಿ ತಪ್ಪು ನಿರ್ಧಾರವನ್ನ ತಗೊಂಡಿದ್ದೀನಿ ಅಂತ. ಯಾಕಂದ್ರೆ ಅಮೆರಿಕದಲ್ಲಿ ಆ ಸಮಯದಲ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿ ಪಾತಾಳಕ್ಕೆ ಕುಸಿದಿರುತ್ತದೆ. ಯಾಕೆಂದ್ರೆ ಆ ಸಮಯದಲ್ಲಿ ಅಮೆರಿಕ ಇನ್ನು ಗ್ರೋವಿಂಗ್ ಎಕನಾಮಿ ಆಗಿರುತ್ತೆ. ಯಾವುದೇ ಒಂದು ಕಂಟ್ರಿ ಗ್ರೋ ಆಗಬೇಕಾದ್ರೆ ಆ ಕಂಟ್ರಿಯ ಇನ್ಕಮ್ ಕೂಡ ಗ್ರೋ ಆಗುತ್ತೆ. ಆ ಕಂಟ್ರಿಯ ಇನ್ಕಮ್ ಗ್ರೋ ಆದಾಗ ಅಲ್ಲಿ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ ಮಾಡಿಸೋದು ತುಂಬಾನೇ ಕಾಸ್ಟ್ಲಿ ಆಗಿರುತ್ತೆ. ಯಾಕೆಂದರೆ ಲೇಬರ್ ಕಾಸ್ಟ್ ತುಂಬಾನೇ ಜಾಸ್ತಿ ಇರುತ್ತೆ. ಅಲ್ಲಿ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಸೇಲ್ ಮಾಡಿದರೆ ಯಾವುದೇ ಲಾಭ ಅನ್ನೋದು ಆಗ್ತಾ ಇರೋದಿಲ್ಲ. ಅದಕ್ಕೆ ತುಂಬಾ ಕಂಪನಿಗಳು ಚೀನಾ, ಮೆಕ್ಸಿಕೋ ಅಂತ ಬೇರೆ ದೇಶಗಳಿಗೆ ಶಿಫ್ಟ್ ಆಗ್ತಾ ಇರುತ್ತೆ. ಈ ಕಂಪನಿಯಲ್ಲಿ ವಾರನ್ ಬಫೆಟ್ ಅವರಿಗೆ ತುಂಬಾನೇ ಲಾಸ್ ಆಗಿರುತ್ತದೆ. ಇದೇ ಸಮಯದಲ್ಲಿ ವಾರನ್ ಬಫೆಟ್ ಅವರಿಗೆ ಒಬ್ಬ ಪಾರ್ಟ್ನರ್ ಸಿಗ್ತಾರೆ.
ಅವರ ಹೆಸರು ಚಾರ್ಲಿ ಮಂಗರ್. ಯಾವಾಗ ವಾರನ್ ಬಫೆಟ್ ಅವರಿಗೆ ಚಾರ್ಲಿ ಮಂಗರ್ನ ಮೀಟ್ ಮಾಡ್ತಾರೋ ಆಗ ವಾರನ್ ಬಫೆಟ್ ಅವರ ಯೋಚನೆ ಬದಲಾಗುತ್ತದೆ. ವಾರನ್ ಬಫೆಟ್ ನಂಬಿದ್ದು ಯಾವುದೇ ಒಂದು ಕಂಪನಿ ಶೇರ್ ಕೆಳಗಡೆ ಬೈ ಮಾಡಿದಾಗ ಮಾರ್ಕೆಟ್ ಮೇಲೆ ಹೋದ್ಮೇಲೆ ಆ ಶೇರ್ನ ಸೇಲ್ ಮಾಡೋದು. ಆದರೆ ಚಾರ್ಲಿ ಮಂಗರ್ ಯೋಚನೆ ಕೇವಲ ಆ ಕಂಪನಿಯ ಅಸೆಟ್ ನೋಡಿ ಬೈ ಮಾಡೋದು ಅಲ್ಲ, ಆ ಕಂಪನಿಯ ಮ್ಯಾನೇಜ್ಮೆಂಟನ್ನು ನೋಡಬೇಕು. ಯಾಕಂದರೆ ಕಂಪ್ನಿಯನ್ನು ನಡೆಸುವುದು ಮ್ಯಾನೇಜ್ಮೆಂಟ್ ಮೊದಲು. ವಾರನ್ ಬಫೆಟ್ ಕೇವಲ ಕಂಪನಿಯ ಶೇರ್ ಪ್ರೈಸ್ ಮತ್ತು ಅದರ ಬ್ಯಾಲೆನ್ಸ್ ಶೀಟ್ ಅನ್ನು ಮಾತ್ರ ನೋಡ್ತಾ ಇದ್ರು. ಚಾರ್ಲಿ ಮಂಗರ್ ಸಿಕ್ಕಿದ ಮೇಲೆ ಕೇವಲ ಬ್ಯಾಲೆನ್ಸ್ ಶೀಟ್ ನೋಡಿದ್ರೆ ವರ್ಕ್ ಆಗಲ್ಲ, ಕಂಪ್ನಿಯ ಮ್ಯಾನೇಜ್ಮೆಂಟನ್ನು ನೋಡಬೇಕು ಅಂತ ಹೇಳ್ತಾರೆ. ಆಮೇಲೆ ಕಂಪ್ನಿಯ ಫ್ಯೂಚರ್ನಲ್ಲಿ ಬಿಸ್ನೆಸ್ ನೋಡಬೇಕು. ಯಾಕೆಂದರೆ ನೀನು ಇನ್ವೆಸ್ಟ್ ಮಾಡ್ತಾ ಇರೋದು ಕಂಪ್ನಿಯ ಫ್ಯೂಚರ್ನಲ್ಲಿ ಹೇಗಿರುತ್ತೆ ಅಂತ ನೋಡಿನೇ ಇನ್ವೆಸ್ಟ್ ಮಾಡಬೇಕು. ಯಾಕೆಂದರೆ ಕಂಪ್ನಿಯ ಫ್ಯೂಚರ್ನಲ್ಲಿ ಡೆವಲಪ್ ಆದರೆ ಶೇರ್ ಪ್ರೈಸ್ ಇನ್ಕ್ರೀಸ್ ಆಗೋದು. ಅದಕ್ಕೆ ಚಾರ್ಲಿ ಮಂಗರ್ ವಾರನ್ ಬಫೆಟ್ ಅವರಿಗೆ ನಿಮ್ಮ ಯೋಚನೆಯನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಹೇಗೆ ಅಂದರೆ ನೀನು ಸ್ಟಾಕ್ ಮಾರ್ಕೆಟ್ನಲ್ಲಿ ಶೇರ್ಗಳನ್ನು ಬೈ ಮಾಡಿದ ತಕ್ಷಣ ನೀನು ದುಡ್ಡು ಮಾಡೋದಕ್ಕೆ ಆಗೋದಿಲ್ಲ. ಸ್ಟಾಕ್ ಮಾರ್ಕೆಟ್ನಲ್ಲಿ ನೀನು ದುಡ್ಡು ಮಾಡಬೇಕು ಅಂದರೆ ಒಳ್ಳೆಯ ಕಂಪನಿಯ ಶೇರ್ಗಳನ್ನು ಬೈ ಮಾಡಬೇಕು. ಇದೇ ರೀತಿ ಇವರು ಮೊದಲು ಬೈ ಮಾಡಿದ್ದ ಬರ್ಷರ್ ಹತ್ವೆಯ ಕಂಪ್ನಿಯನ್ನು ಒಂದು ಹೋಲ್ಡಿಂಗ್ ಕಂಪ್ನಿಯನ್ನಾಗಿ ಚೇಂಜ್ ಮಾಡ್ತಾರೆ. ಹೇಗೆ ಅಂದರೆ ನೆಕ್ಸ್ಟ್ ಇವರು ಯಾವುದೇ ಶೇರ್ನ ಬೈ ಮಾಡಿದರೂ ಇಂಡಿವಿಜುವಲ್ ನೇಮಿಂದ ಬೈ ಮಾಡ್ತಾ ಇರಲ್ಲ, ಈ ಕಂಪನಿಯ ಹೆಸರಿನಲ್ಲಿ ಬೈ ಮಾಡ್ತಾ ಇರ್ತಾರೆ. ಇದನ್ನೇ ಹೋಲ್ಡಿಂಗ್ ಕಂಪ್ನಿ ಅಂತ ಕರೀತಾರೆ. ಈ ಕಂಪನಿಯನ್ನು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಒಂದು ಹೋಲ್ಡಿಂಗ್ ಕಂಪನಿಯನ್ನಾಗಿ ಕನ್ವರ್ಟ್ ಮಾಡ್ತಾರೆ. ಆ ಟೈಮಲ್ಲಿ ಈ ಕಂಪನಿ ಶೇರ್ನ ಪ್ರೈಸ್ ಹತ್ತೊಂಬತ್ತು ಡಾಲರ್ ಆಗಿತ್ತು. ಇವತ್ತು ಈ ಕಂಪನಿಯ ಶೇರ್ನ ಪ್ರೈಸ್ ಆರು ಲಕ್ಷ ಇಪ್ಪತ್ತೇಳು ಸಾವಿರ ಡಾಲರ್ ಆಗಿದೆ. ಅಂದರೆ ನಾವು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಈ ಕಂಪನಿಯ ಮೇಲೆ ಕೇವಲ ನಾಲ್ಕುನೂರು ರೂಪಾಯಿಗಳನ್ನು ಇನ್ವೆಸ್ಟ್ ಮಾಡಿದರೆ ಇವತ್ತು ಅದರ ಬೆಲೆ ಇಪ್ಪತ್ತು ಕೋಟಿ ಆಗಿರುತ್ತಿತ್ತು. ಬರ್ಷರ್ ಹತ್ವೆ ಕಂಪ್ನಿಯನ್ನು ಹೋಲ್ಡಿಂಗ್ ಕಂಪ್ನಿಯನ್ನಾಗಿ ಕನ್ವರ್ಟ್ ಮಾಡಿದ ಮೇಲೆ ಅಮೆರಿಕದ ದೊಡ್ಡ ದೊಡ್ಡ ಬಿಸ್ನೆಸ್ಗಳನ್ನೆಲ್ಲ ಮಾಡ್ತಾ ಬರ್ತಾರೆ. Bank of America, American Express, Coca Cola, Moody's, Visa ಇದೇ ರೀತಿ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಬರ್ತಾರೆ. ವಾರನ್ ಬಫೆಟ್ ಅವರು ಯಾವ ರೀತಿ ಯೋಚನೆ ಮಾಡಿದ್ರು ಅಂದರೆ ಅವರಿಗೆ ಯಾವ ಬಿಸ್ನೆಸ್ ಅರ್ಥ ಆಗುತ್ತೋ ಆ ಕಂಪ್ನಿಯಲ್ಲಿ ಅವರು ಇನ್ವೆಸ್ಟ್ ಮಾಡ್ತಾ ಬರ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಎರಡು ಸಾವಿರದವರೆಗೆ ತುಂಬ ಇಂಟರ್ನೆಟ್ ಕಂಪ್ನಿಗಳು ಗ್ರೋ ಆಗುತ್ತೆ. ಉದಾಹರಣೆಗೆ ಅಮೆಜಾನ್, ಗೂಗಲ್, ಮೈಕ್ರೋಸಾಫ್ಟ್. ಆದರೆ ವಾರೆನ್ ಬಫೆಟ್ ಅವರು ಈ ಕಂಪ್ನಿಗಳಲ್ಲಿ ಒಂದೇ ಒಂದು ಶೇರನ್ನು ಕೂಡ ಬೈ ಮಾಡಿರೋದಿಲ್ಲ. ಯಾಕಂದರೆ ಅವರಿಗೆ ಬಿಸ್ನೆಸ್ ಹೇಗೆ ರನ್ ಆಗುತ್ತೆ ಅನ್ನೋದೇ ಗೊತ್ತಿರಲ್ಲ. ಎರಡು ಸಾವಿರನೇ ಇಸ್ವಿಯಲ್ಲಿ ಡಾಟ್ ಕಾಮ್ ಬಬಲ್ ಬರಸ್ಟ್ ಆಗುತ್ತದೆ, ಸ್ಟಾಕ್ ಮಾರ್ಕೆಟ್ ಬಿದ್ದು ಹೋಗುತ್ತದೆ. ಆ ಟೈಮ್ನಲ್ಲಿ ಎಲ್ಲ ಇನ್ವೆಸ್ಟರ್ ಅವರ ದುಡ್ಡನ್ನು ಲಾಸ್ ಮಾಡ್ಕೊಂಡಿರ್ತಾರೆ. ಆದರೆ ವಾರೆನ್ ಬಫೆಟ್ ಅವರ ಅವರ ಶೇರ್ನ ವ್ಯಾಲ್ಯೂ ಸ್ವಲ್ಪನೂ ಕೂಡ ಡೌನ್ ಆಗಿರೋದಿಲ್ಲ. ಯಾಕಂದರೆ ಅವರ ಬಳಿ ಯಾವುದೇ ಟೆಕ್ನಾಲಜಿ ಶೇರ್ ಇರೋದಿಲ್ಲ. ನಂತರ ವಾರೆನ್ ಬಫೆಟ್ ಅವರು ಎರಡು ಸಾವಿರದ ಹದಿನೈದರಲ್ಲಿ ಆ್ಯಪಲ್ ಶೇರ್ಗಳನ್ನು ಬೈ ಮಾಡ್ತಾರೆ.
ಆಪಲ್ ಕಂಪನಿಯ ಬಿಸಿನೆಸ್ ಮಾಡೆಲ್ ವಾರನ್ ಬಫೆಟ್ ಅವರಿಗೆ ತುಂಬಾನೇ ಇಷ್ಟ ಆಗುತ್ತದೆ. ಇವತ್ತು ವಾರನ್ ಬಫೆಟ್ ಅವರ ಟೋಟಲ್ ಶೇರ್ಗಳಲ್ಲಿ fifty percent holding Apple shares ಮೇಲೆ ಇದೆ. ಹಾಗೂ ವಾರನ್ ಬಫೆಟ್ ಅವರ ಬರ್ಕ್ಷೈರ್ ಹತ್ವೇಯ ವ್ಯಾಲ್ಯೂಯೇಷನ್ ಇವತ್ತು ಎಂಟುನೂರ ಎಂಬತ್ತು ಬಿಲಿಯನ್ ಡಾಲರ್ಸ್ ಇದೆ. ಅಂದರೆ ವಾರನ್ ಬಫೆಟ್ ಅವರು ಇವತ್ತಿನ ನೆಟ್ ವರ್ತ್ ಒಂದೂರ ಮೂವತ್ತಾರು ಬಿಲಿಯನ್ ಡಾಲರ್ಸ್ ಇದೆ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ವಾರನ್ ಬಫೆಟ್ ಇವತ್ತು ಜಗತ್ತಿನ ಅತಿ ದೊಡ್ಡ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದರು. ಬಫೆಟ್ ಅವರು ತಮ್ಮ ಐಶ್ವರ್ಯದ ಪ್ರತಿಶತ ಎಂಬತ್ತೈದರಷ್ಟು ಗೇಟ್ಸ್ ಪ್ರತಿಷ್ಠಾನಕ್ಕೆ ದಾನ ಮಾಡಲು ವಾಗ್ದಾನ ನೀಡಿದ್ದಾರೆ. ಗ್ರಿನೆಲ್ ಮಹಾವಿದ್ಯಾಲಯದಲ್ಲಿ ವಿಶ್ವಸ್ತ ಮಂಡಳಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಸಲ್ ಗ್ರೂಪ್ ಸಂಸ್ಥೆಯು ನಡೆಸಿದ ಸಮೀಕ್ಷೆಯಲ್ಲಿ ಪೀಟರ್ ಲಿಂಚ್ ಮತ್ತು ಜಾನ್ ಟೆಂಪಲ್ರವರನ್ನು ಹಿಂದಕ್ಕೆ ಹಾಕಿ ಇಪ್ಪತ್ತನೇ ಶತಮಾನದ ಅತ್ಯುತ್ತಮ ವಿತ್ತ ನಿರ್ವಾಹಕರಾಗಿ ಬಫೆಟ್ ಅವರು ಹೊರಹೊಮ್ಮಿದ್ದಾರೆ. ಎರಡ್ ಸಾವಿರದ ಏಳರಲ್ಲಿ ಟೈಮ್ ಪತ್ರಿಕೆಯು ವಿಶ್ವದ ನೂರು ಅತ್ಯಂತ ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಅವರ ಹೆಸರನ್ನು ದಾಖಲಿಸಲಾಗಿತ್ತು. ವಾರನ್ ಬಫೆಟ್ ಹಾಗೂ ಅವರ ಹೂಡಿಕೆ ಯೋಜನೆಗಳ ಬಗ್ಗೆ ಅಸಂಖ್ಯಾತ ಪುಸ್ತಕಗಳನ್ನು ಬರೆಯಲಾಗಿದೆ. ಅಕ್ಟೋಬರ್ ಎರಡ್ ಸಾವಿರದ ಎಂಟರಲ್ಲಿ ಬಫೆಟ್ ಅವರ ಹೆಸರನ್ನು ಶೀರ್ಷಿಕೆಯಲ್ಲಿ ಹೊಂದಿರುವ ಕನಿಷ್ಠ ನಲವತ್ತೇಳು ಪುಸ್ತಕಗಳು ಮುದ್ರಣಗೊಳ್ಳುತ್ತವೆ ಎಂದು ಯುಎಸ್ಎದ ಟುಡೇ ಪತ್ರಿಕೆಯು ವರದಿ ಮಾಡಿತು. ಬಾರ್ಡ್ಸ್ ಬುಕ್ ಸಂಸ್ಥೆಯ ಸಿಇಒ ಚಾರ್ಲ್ಸ್ ಜೋನ್ಸರ್ ಅವರು ಕೇವಲ ಯುಎಸ್ಎ ಅಧ್ಯಕ್ಷರುಗಳು, ವಿಶ್ವದ ಪ್ರಮುಖ ರಾಜಕೀಯ ನೇತಾರರು ಹಾಗೂ ದಲಾಯಿ ಲಾಮರು ಮಾತ್ರವೇ ಇಷ್ಟು ಸಂಖ್ಯೆಯ ಪುಸ್ತಕಗಳ ಶೀರ್ಷಿಕೆಯಲ್ಲಿ ಕಾಣಿಸಿಕೊಂಡಿರುವವರು ಇತರ ಜೀವಿತ ವ್ಯಕ್ತಿಗಳು ಎಂದು ಹೇಳಿದಾಗಿದೆ. ಲೇಖನದಲ್ಲಿ ಇವರು ಉಲ್ಲೇಖಿಸಿದ್ದಾಗಿದೆ. ಬಫೆಟ್ ರವರು ಹೇಳುವ ಪ್ರಕಾರ ಅವರ ವೈಯಕ್ತಿಕ ಅಚ್ಚುಮೆಚ್ಚಿನ ಪುಸ್ತಕವೆಂದರೆ ಅವರೇ ಹೇಳುವ ಪ್ರಕಾರ ಲ್ಯಾರಿ ಕನ್ನಿಂಗ್ ಹ್ಯಾಮ್ರಿಂದ ಸಂಪಾದಿಸಲ್ಪಟ್ಟ ನನ್ನ ವಾರ್ಷಿಕ ವರದಿಯ ಪತ್ರಗಳಲ್ಲಿನ ಯೋಜನೆಗಳ ಸುಸಂಬದ್ಧವಾದ ಮರುಜೋಡಣೆ, the essence of the Warren Buffett ಎಂಬ ಹೆಸರಿನ ಅವರದೇ ಪ್ರಬಂಧ ಪುಸ್ತಕ. ಕೆಲ ಉತ್ತಮ ಮಾರಾಟವಾದ ಬಫೆಟ್ರವರ ಬಗೆಗಿನ ಗಮನಾರ್ಹ ಪುಸ್ತಕಗಳೆಂದರೆ Buffett Making of an American Capitalist, Robert Hagstrom The Warren Buffett Way ಎರಡ್ ಸಾವಿರದ ಎಂಟರಲ್ಲಿ ಬಫೆಟ್ ಬಗೆಗಿನ ಹೆಚ್ಚು ಮಾರಾಟ ಕಂಡ ಪುಸ್ತಕ. Alice Proder The Snowball Warren Buffett and the Business of the Life ಬಫೆಟರ ಸಹಕಾರದೊಂದಿಗೆ ಬರೆದದ್ದು. ಮೇರಿ ಬಫೆಟ್ ಹಾಗೂ ನಾಲ್ಕು ತರದ ಪುಸ್ತಕಗಳು ಒಂದು ಪಾಯಿಂಟ್ ಐದು ದಶಲಕ್ಷ ಪ್ರತಿಗಳು ಒಟ್ಟಾರೆಯಾಗಿ ಮಾರಾಟ ಕಂಡವು. Andrew Kilpatrick of Permanent Value The Story of the Warren Buffett ಇದು ಹತ್ತು ಪಾಯಿಂಟ್ ಎರಡು ಪೌಂಡ್ಗಳ ತೂಕದೊಂದಿಗೆ ಬಫೆಟ್ರವರ ಬಗೆಗಿನ ದೀರ್ಘವಾದ ಪುಸ್ತಕವಾಗಿದೆ. ಬಫೆಟ್ರವರ ಭಾಷಣಗಳು ಹಾಸ್ಯದೊಂದಿಗಿರುತ್ತದೆ. ವ್ಯವಹಾರಿಕತೆಯನ್ನು ಹದವಾಗಿ ಬೆರೆಸಿ ಸಂವಾದಗಳಿಂದ ಪ್ರಸಿದ್ಧವಾಗಿವೆ.
ಪ್ರತಿ ವರ್ಷವೂ ನೆಬ್ರಸ್ಕಾದಲ್ಲಿನ ಒಮಾಹಾ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯುವ ಬರ್ಕ್ಷೈರ್ ಹಥ್ವೇಯ ವಾರ್ಷಿಕ ಷೇರುದಾರರ ಸಭೆಯಲ್ಲಿ ಬಫೆಟ್ ರವರೇ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುತ್ತಾರೆ. ಇದರಿಂದ ಯುನೈಟೆಡ್ ಸ್ಟೇಟ್ ಹಾಗೂ ಹೊರದೇಶಗಳಿಂದ ಸರಿಸುಮಾರು ಎರಡು ಲಕ್ಷದಷ್ಟು ಸಂದರ್ಶಕರು ಇದರತ್ತ ಸೆಳೆಯಲ್ಪಡುತ್ತಾರೆ. ಅದಕ್ಕೆ ಇದನ್ನ ವುಡ್ ಸ್ಟಾಕ್ ಆಫ್ ಕ್ಯಾಪಿಟಲಿಸಂ ಎಂಬ ಹೆಸರು ಬಂದಿದೆ. ವಾರನ್ ಬಫೆಟರು ಹೇಳುವ ಪ್ರಕಾರ ಯಶಸ್ಸಿನ ಮೊದಲ ನಿಯಮ ಎಂದಿಗೂ ಸೋಲಬೇಡಿ. ಎರಡನೇ ನಿಯಮ ಮೊದಲ ನಿಯಮವನ್ನು ಎಂದೂ ಮರೆಯಬೇಡಿ. ಕೊನೆಯದಾಗಿ ಅವರ ಹೇಳುವ ಒಂದು ಮಾತು, ಹಣ ಗಳಿಸಿದಾಗ ಸಿಗುವ ಅನುಭವಕ್ಕಿಂತ ಹಣ ಕಳೆದುಕೊಂಡಾಗ ಸಿಗುವ ಅನುಭವ ಹಾಗೂ ಪಾಠ ನಿಮ್ಮನ್ನು ಶ್ರೀಮಂತರನ್ನಾಗಿಸುತ್ತದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮ್ಮೊಂದಿಗಿರಲಿ. ಅದಕ್ಕೆ ಒಂದು ಲೈಕ್ ಕೊಡಿ.